ಹಾಯ್ ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪಶುಪತಿನಾಥ ದೇವಾಲಯವು ವಿಶ್ವದ ಅತಿದೊಡ್ಡ ಹಿಂದೂ ದೇವಾಲಯ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣದ ಅಡಿಯಲ್ಲಿ ಪಟ್ಟಿ ಮಾಡಲಾಗಿದೆ. ಇದು ಹಿಂದೂ ಧರ್ಮದ ಶ್ರೀಮಂತ ಸಂಸ್ಕೃತಿ ಮತ್ತು ಪರಂಪರೆಯ ಅವಿಭಾಜ್ಯ ಅಂಗವಾಗಿದೆ. ಕಠ್ಮಂಡುವಿನಲ್ಲಿ ನೇಪಾಳದ ಪೂರ್ವದಲ್ಲಿ ಪವಿತ್ರ ಬಾಗ್ಮತಿ ನದಿಯ ಬಳಿ ಇದೆ. ಭೂಮಿಯ ಮೇಲಿರುವ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರೋದ್ರಿಂದ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಜ್ಯೋತಿರ್ಲಿಂಗದ ತಲೆಯನ್ನ ಇಲ್ಲಿ ಇರಿಸಲಾಗಿದೆ ಎಂದು ನಂಬಲಾಗಿದೆ. ಶಿವನ ಅವತಾರವಾದ ಪಶುಪತಿನಾಥನನ್ನ ಇಲ್ಲಿ ಪೂಜಿಸಲಾಗುತ್ತದೆ. ಪಶುಪತಿನಾಥ ಎಂದರೆ ಪಶುಗಳ ಅಂದರೆ ಪ್ರಾಣಿಗಳ ಒಡೆಯ ಎಂದರ್ಥ. ಈ ಮುಖ್ಯ ದೇವಾಲಯವನ್ನ ನೇಪಾಳಿ ಪಗೋಡ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ಎರಡು ಹಂತದ ಚಾವಣಿಗಳು ಚಿನ್ನದ ಹೊದಿಕೆಯೊಂದಿಗೆ ತಾಮ್ರದಿಂದ ಕೂಡಿದೆ. ದೇವಾಲಯವು ಚೌಕಾಕಾರದ ತಳಹದಿಯ ಮೇಲೆ ನೆಲೆಗೊಂಡಿದ್ದು, ಬುಡದಿಂದ ಶಿಖರದವರೆಗೆ ಇಪ್ಪತ್ತ್ಮೂರು ಮೀಟರ್ ಏಳು ಸೆಂಟಿಮೀಟರ್ ಎತ್ತರವಿದೆ. ಇದು ನಾಲ್ಕು ಮುಖ್ಯ ಬಾಗಿಲುಗಳನ್ನು ಹೊಂದಿದೆ. ಎಲ್ಲವನ್ನೂ ಬೆಳ್ಳಿಯ ಹಾಳೆಗಳಿಂದ ಮುಚ್ಚಲಾಗುತ್ತದೆ. ಈ ದೇವಾಲಯವು ಚಿನ್ನದ ಶಿಖರವನ್ನು ಹೊಂದಿದೆ. ಇಲ್ಲಿನ ದೇವರ ವಿಗ್ರಹದ ವಿಶೇಷತೆ ಅಂದರೆ ಇದಕ್ಕೆ ಐದು ಮುಖಗಳಿವೆ. ಪೂರ್ವ ದಿಕ್ಕಿಗಿರುವ ಮುಖಕ್ಕೆ ತತ್ಪುರುಷ ಎಂದು ಕರೆಯಲಾಗುತ್ತದೆ. ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿರುವ ಮೂರ್ತಿಯನ್ನ ಸಜ್ಜುತ ಎನ್ನಲಾಗುತ್ತದೆ. ಉತ್ತರದ ದಿಕ್ಕಿಗಿರುವ ಮುಖಕ್ಕೆ ಅರ್ಧನಾರೀಶ್ವರ ಎಂದು ಕರೆಯಲಾಗುತ್ತದೆ. ದಕ್ಷಿಣ ದಿಕ್ಕಿಗಿರುವ ಮುಖಕ್ಕೆ ಅಘೋರ ಎಂದು ಕರೆಯಲಾಗುತ್ತದೆ. ಇನ್ನು ಮೇಲ್ಗಡೆ ಇರುವ ಮುಖಕ್ಕೆ ಈಶಾನ್ ಎಂದು ಕರೆಯಲಾಗುತ್ತದೆ. ಪ್ರತಿಯೊಂದು ಮುಖವು ಬಲಗೈಯಲ್ಲಿ ರುದ್ರಾಕ್ಷಿ ಮಾಲೆ ಮತ್ತು ಇನ್ನೊಂದರಲ್ಲಿ ಕಮಂಡಲವನ್ನ ಹಿಡಿದಿರುವ ಚಿಕ್ಕ ಚಾಚಿಕೊಂಡಿರುವ ಕೈಗಳನ್ನು ಹೊಂದಿದೆ. ಭಾರತ ಮತ್ತು ನೇಪಾಳದಲ್ಲಿರುವ ಇತರ ಶಿವಲಿಂಗಗಳಿಗಿಂತ ಭಿನ್ನವಾಗಿ ಈ ಲಿಂಗವು ಅಭಿಷೇಕದ ಸಮಯದಲ್ಲಿ ಹೊರತುಪಡಿಸಿ ಯಾವಾಗಲೂ ಅದರ ಚಿನ್ನದ ವಸ್ತ್ರವನ್ನು ಧರಿಸಲಾಗುತ್ತದೆ. ಈ ದೇವಾಲಯದ ನಂಬಿಕೆ ಎಂದರೆ ಯಾರು ಪಶುಪತಿನಾಥನ ದರ್ಶನ ಮಾಡುತ್ತಾರೋ ಅವರಿಗೆ ಪಶುವಿನ ಯೋನಿಯಲ್ಲಿ ಜನ್ಮ ಪಡೆಯುವ ಸಂಭವ ಬರುವುದಿಲ್ಲ. ಮುಂದಿನ ಜನ್ಮದಲ್ಲಿ ಮನುಷ್ಯನ ಯೋನಿಯಲ್ಲೇ ಜನ್ಮವನ್ನ ಪಡೆಯುತ್ತಾರೆ. ಆದರೆ ಪಶುಪತಿನಾಥನ ದರ್ಶನಕ್ಕೂ ಮುನ್ನ ಅಲ್ಲಿಯೇ ಬೆನ್ನು ಮಾಡಿರುವ ನಂದಿಯ ದರ್ಶನ ಮಾಡಿದರೆ ಪಶುವಿನ ಯೋನಿಯಲ್ಲಿ ಜನ್ಮ ಪಡೆಯುವ ಸಂಭವ ಇರುತ್ತದೆ ಎನ್ನುವ ನಂಬಿಕೆ ಇದೆ.
ಪುರಾಣದ ಪ್ರಕಾರ ಭಗವಾನ್ ಶಿವ ಮತ್ತು ಪಾರ್ವತಿ ಮಾತೆಯು ಜಿಂಕೆಯ ರೂಪದಲ್ಲಿ ಬಾಗ್ಮತಿ ನದಿಯ ದಡದಲ್ಲಿ ಆಡುತ್ತಿದ್ದರು ಎಂದು ಹೇಳಲಾಗುತ್ತದೆ. ಸುತ್ತಮುತ್ತಲಿನ ಪ್ರಕೃತಿ ಸೌಂದರ್ಯದಿಂದ ಆಕರ್ಷಿತರಾದ ಅವರು ಶಾಶ್ವತವಾಗಿ ಇಲ್ಲೇ ಇರಲು ನಿರ್ಧರಿಸಿದರು. ಆದರೆ ಇತರ ದೇವತೆಗಳು ಇದರ ಬಗ್ಗೆ ಸಂತೋಷ ಪಡಲಿಲ್ಲ. ಅವರು ಶಿವ ಪಾರ್ವತಿ ಮತ್ತೆ ಕೈಲಾಸಕ್ಕೆ ಹಿಂತಿರುಗಬೇಕೆಂದು ಬಯಸುತ್ತಿದ್ದರು. ಶಿವನು ಇದನ್ನ ತಿರಸ್ಕರಿಸಿದನು. ಈ ಸಮಯದಲ್ಲಿ ಶಿವನು ಜಿಂಕೆಯ ರೂಪದಲ್ಲಿದ್ದಾಗ ತನ್ನ ಕೊಂಬುಗಳಲ್ಲಿ ಒಂದನ್ನ ಕಳೆದುಕೊಂಡನು. ಈ ಕೊಂಬನ್ನ ಭೂಮಿಯಲ್ಲಿ ಹೂಳಲಾಯಿತು. ಈ ಕೊಂಬೆ ನೇಪಾಳದ ಪಶುಪತಿ ಮಂದಿರದಲ್ಲಿ ಇರಿಸಲಾಗಿರುವ ಲಿಂಗವಾಗಿದೆ. ನಾಲ್ಕು ಮುಖಗಳನ್ನು ಹೊಂದಿರುವ ವಿಗ್ರಹದ ಮುಖ್ಯ ಹಿಂದಿನ ವಿಜ್ಞಾನವನ್ನ ಹಿಂಭಾಗವತ್ ಖಂಡ ಮತ್ತು ನೇಪಾಳ ಮಹಾತ್ಮ್ಯದಂತಹ ಪವಿತ್ರ ಪುಸ್ತಕಗಳಲ್ಲಿ ವಿವರಿಸಲಾಗಿದೆ. ಇದಲ್ಲದೆ ಶಿವನು ವಾರಣಾಸಿಯಿಂದ ತಪ್ಪಿಸಿಕೊಂಡ ನಂತರ ಪಶುಪತಿನಾಥ ಕಠ್ಮಂಡು ದೇವಾಲಯದ ಪಕ್ಕದ ಕಾಡಿನಲ್ಲಿ ಜಿಂಕೆ ರೂಪದಲ್ಲಿ ಉಳಿದುಕೊಂಡಿದ್ದಾನೆ ಎಂದು ದಂತಕಥೆ ಹೇಳುತ್ತದೆ. ಅವನನ್ನ ಹುಡುಕುತ್ತಿದ್ದ ಇತರ ದೇವತೆಗಳು ಬಾಗ್ಮತಿ ನದಿಯ ಬಳಿ ಅವನನ್ನ ಕಂಡುಕೊಂಡರು. ಅವನು ನದಿಯ ದಡದ ಎದುರು ಭಾಗಕ್ಕೆ ತೆರಳಲು ನದಿಗೆ ಹಾರಿದರು. ಹೀಗೆ ಮಾಡುವಾಗ ಅವನ ಒಂದು ಕೊಂಬು ನಾಲ್ಕು ಭಾಗಗಳಾಗಿ ಮುರಿದು ಬಿದ್ದಿತು. ಅಂದಿನಿಂದ ಈ ಲಿಂಗಕ್ಕೆ ಚತುರ್ಮುಖಲಿಂಗ ಎಂಬ ಹೆಸರು ಬಂದಿದೆ. ಇಲ್ಲಿನ ಮತ್ತೊಂದು ವಿಶೇಷ ಅಂದರೆ ದೇವಸ್ಥಾನದ ಪಕ್ಕದಲ್ಲೇ ಶವ ಸಂಸ್ಕಾರ ಮಾಡಲಾಗುತ್ತದೆ. ಭಾರತದ ಕಾಶಿ ವಿಶ್ವನಾಥನ ದರ್ಶನ ಮಾಡಿದರೆ ಸ್ವರ್ಗ ಸಿಗುತ್ತದೆ, ಮುಕ್ತಿ ಸಿಗುತ್ತದೆ ಎನ್ನುವ ನಂಬಿಕೆ ಇರುವ ಹಾಗೆಯೇ ಇಲ್ಲಿಯೂ ಪಶುಪತಿನಾಥನ ಸನ್ನಿಧಿಯಲ್ಲಿ ಅಂತ್ಯ ಸಂಸ್ಕಾರ ಮಾಡಿದ್ದಲ್ಲಿ ಮುಕ್ತಿ ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಈ ಸಮಯದಲ್ಲಿ ಭಕ್ತರು ಶಿವನನ್ನ ಪಶುಪತಿ ಎಂದು ಪೂಜಿಸಲು ಪ್ರಾರಂಭಿಸಿದರು. ಪಶುಪತಿನಾಥ ದೇವಾಲಯವು ಮಹಾಶಿವರಾತ್ರಿ ಉತ್ಸವದ ಸಮಯದಲ್ಲಿ ಅತ್ಯಂತ ಜನನಿಬಿಡವಾಗಿದೆ. ಆದರೆ ಈ ಪ್ರದೇಶವು ಪ್ರವಾಸಿಗರು ಮತ್ತು ಯಾತ್ರಿಕರಿಂದ ವರ್ಷಪೂರ್ತಿ ಕಿಕ್ಕಿರಿದಿರುತ್ತದೆ. ನಂತರದ ಕೆಲವರು ತಮ್ಮ ಜೀವನವು ಇಲ್ಲಿಯೇ ಕೊನೆಗೊಳ್ಳಬೇಕೆಂದು ಬಯಸುತ್ತಾರೆ ಮತ್ತು ಬಾಗ್ಮತಿಯ ಪವಿತ್ರ ನೀರಿನಿಂದ ಶುದ್ಧರಾಗಲು ಇಲ್ಲೇ ಅಂತ್ಯ ಸಂಸ್ಕಾರ ಮಾಡಿಸುತ್ತಾರೆ. ಒಂಬತ್ತರಿಂದ ಹನ್ನೊಂದು ಗಂಟೆವರೆಗೆ ಅಭಿಷೇಕದ ಸಮಯದಲ್ಲಿ ಎಲ್ಲ ನಾಲ್ಕು ಬಾಗಿಲುಗಳನ್ನು ತೆರೆಯಲಾಗುತ್ತದೆ. ಮುಖವನ್ನು ನೋಡುವ ದಿಕ್ಕಿನ ಆಧಾರದ ಮೇಲೆ ಅಭಿಷೇಕವನ್ನ ಮಾಡಲಾಗುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಶಿವ ಪಾರ್ವತಿಯರು ಜಿಂಕೆಯ ರೂಪದಲ್ಲಿ ನೆಲೆಸಿದ್ದ ನೇಪಾಳದ ಪಶುಪತಿನಾಥ ದೇವಾಲಯದ ಪೌರಾಣಿಕ ಹಿನ್ನೆಲೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.